ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಇದೇನು ಅನ್ನಕತ್ತೀರ? ಏನಿಲ್ರಿ, ಏನಂತ ಹೇಳ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಿಲ್ರಿ, ನಾವು ಮೂರು ದಿನ ಟೂರ್ ಹೋಗಿದ್ವಿ ರೀ. ಆ ಮೂರು ದಿನ ಟೂರ್ನ್ಯಾಗ ಇದು ಒಂದು ಬ್ಯೂಟಿಫುಲ್ ಪ್ಲೇಸ್ ಆಗಿತ್ತು ನೋಡ್ರಿ. ಇದು ಎಲ್ಲಿ ಬರ್ತೈತಪ್ಪ ಅಂದ್ರೆ ಮಡಿಕೇರಿಯಾಗ್ರಿ. ನಾವು ಬಾಗಮಂಡಲಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಇಳ್ಕೊಂಡ್ವಿ. ಅಲ್ಲೊಂದು ಪ್ಲೇಸ್ ಚೆನ್ನಾಗಿ ಕಾಣ್ತಿದೆ ಅಂತ ಹೋಗಿ ನೋಡಿದ್ರೆ ಅದು ಬಂದ್ಬಿಟ್ಟು ಮೂವತ್ತೈದು ಮೀಟರಿನ ಗಾಜಿನ ಸೇತುವೆ ಆಗಿತ್ರಿ. ಗಾಜಿನ ಸೇತುವೆ ಮೂವತ್ತೈದು ಮೀಟ್ರ್ ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತೆ ನೋಡೋಣ ಅಂತೇಳಿ ನಾವು ಕೂಡ ಒಂದು ಕೈ ನೋಡೋಣ ಅಂತೇಳಿ ಒಳಗೆ ಹೋದ್ವಿ. ಅಲ್ಲಿ ಮಾತ್ರ ಟಿಕೆಟ್ ಒಬ್ಬೊಬ್ರಿಗೆ ಎರಡುನೂರು ರೂಪಾಯಿ ಇತ್ತು. ಸೊ ಜಾಸ್ತಿ ಆಯ್ತು ಅಂದ್ಕೊಂಡು ಒಳಗೆ ಹೋದ್ವಿ. ಆಮೇಲೆ ಕ್ಯೂ ನೋಡಿ ಅಂತೂ ತುಂಬ ಭಯ ಆಯಿತು, ಬೇಡಪ್ಪ ವಾಪಸ್ ಹೋಗ್ಬಿಡೋಣ ಅಂದ್ಕೊಂಡ್ವಿ. ಆದರೆ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದೆ ಅಂತ ನೋಡೋ ಆಸೆ ಭಾಳ ಇತ್ತು, ಹಾಗಾಗಿ ನಾವು ಕೂಡ ಹೋದ್ವಿ. ನಾವು ಹೋಗೋ ಮೂಮೆಂಟ್ಗೆ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗ್ಬಿಡ್ತಿತ್ತು. ಛತ್ರಿ ಇದ್ದಿಲ್ಲ, ಏನಿದ್ದಿಲ್ಲ, ಹೆಂಗೆ ಅನ್ಕೊಂಡು ಒಳಗೆ ಹೋಗೋಷ್ಟರಲ್ಲಿ ಅವರೇ ಅಂಬ್ರೆಲ್ಲ ಕೊಟ್ಟರು. ಅದು ತುಂಬ ಖುಷಿ ಆಯಿತು. ಸ್ಟಾರ್ಟಿಂಗ್ ಕಾಲಿಡೋ ಹೊತ್ತಿನ ತುಂಬ ಅಂದರೆ ತುಂಬ ಶಿವರ್ ಆಯ್ತು, ಯಾಕಂದರೆ ಅಷ್ಟು ಅಡಿ ಮೇಲೆ ಇದ್ದೀವಿ, ಗ್ಲಾಸ್ ಬೇರೆ, ಫುಲ್ಲು ಟ್ರಾನ್ಸ್ಫರು, ತುಂಬ ಭಯ ಆಗ್ತಿತ್ತು. ಆದರೆ ಎರಡು ಹೆಜ್ಜೆ ಮುಂದೆ ಹೋದ್ಮೇಲೆ ಭಯ ಏನು ಅನ್ನಿಸ್ಲಿಲ್ಲ. ಆ ಪ್ರಕೃತಿ ಸೌಂದರ್ಯ ನೋಡಿದ ಮೇಲಂತೂ ಪರವಾಗಿಲ್ಲ, ಎರಡುನೂರು ರೂಪಾಯಿ ಕೊಟ್ಟಿದ್ದು ತಪ್ಪೇನಿಲ್ಲ ಅನ್ನಿಸ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ಈ ಕಡೆ ಬಂದಾಗ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡ್ರಿ. ಹೋಗಿ ಒಂದ್ಸರಿ ವಿಸಿಟ್ ಮಾಡಿರಿ, ಆ ಅನುಭವನ ಮತ್ತು ಆ ಪ್ರಕೃತಿ ಸೌಂದರ್ಯನ ಕಣ್ ತುಂಬಿಸ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಆಮೇಲೆ ಇದ್ದೇ ಇರುತ್ತಲ್ರಿ ರೀಲ್ಸ್ ಮಾಡೋದಂತೂ, ನಾವು ಒಂದು ಕೈ ರೀಲ್ಸ್ ಮಾಡೋಣ ಅಂತೇಳಿ ರೀಲ್ಸ್ ಮಾಡೇ ಬಿಟ್ವಿ. ರೀಲ್ಸ್ ಎಲ್ಲ ಮಾಡಿದ್ಮೇಲೆ ಕೆಳಗಡೆ ಪೊಟೊಟೊ ಟ್ವಿಸ್ಟರ್ ಮತ್ತು ಸ್ವೀಟ್ ಕಾರ್ನ ಮಾರ್ತಾ ಇದ್ದು. ಸೊ ನಾವು ಪೊಟೊಟೊ ಟ್ವಿಸ್ಟರ್ನ ಟೇಸ್ಟ್ ಮಾಡಿದ್ವಿ, ಫುಲ್ ಎಂಜಾಯ್ ಕೂಡ ಮಾಡ್ಕೊಂಡ್ವಿ, ಒಂದೆರಡು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ತುಂಬ ಖುಷಿ ಆಯಿತು, ತುಂಬಾ ಎಂಜಾಯ್ ಕೂಡ ಮಾಡಿದ್ವಿ. ಮಳೆ ಬಂದರೂ ಪರವಾಗಿಲ್ಲ, ಮಳೇಲಿ ತುಂಬ ಚೆನ್ನಾಗಿತ್ತು. ಆ ವಾತಾವರಣಕ್ಕೂ ಪೊಟೊಟೊ ಟ್ವಿಸ್ಟರ್ಗೂ ಫುಲ್ ಕಾಂಬಿನೇಷನ್. ಸೊ ಮತ್ತೆ ಸಿಗ್ತೀವಿ, ಬಾಯ್ ಬಾಯ್.